ನನ್ನ ಹೆಸರು ಉಮೇಶ. ನಾನು ಮೂರನೇ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಲಕ್ಷ್ಮೀ ಕ್ಯಾಂಪ್ನಲ್ಲಿ ಮೂರನೇ ತರಗತಿ ಓದುತ್ತಿದ್ದೇನೆ. ನಾನು ಕತೆ ಹೇಳುತ್ತಿದ್ದೇನೆ. ಮಂಕುತಿಮ್ಮ ಕತೆ. ಒಂದೂರಲ್ಲಿ ಒಂದೂರಲ್ಲಿ ಒಬ್ಬ ಮನುಷ್ಯ ಇದ್ದನು. ಆ ಮನುಷ್ಯ ಟೊಪ್ಪಿಗೆಗಳನ್ನು ಮಾರುತ್ತಿದ್ದನು. ಆ ಟೊಪ್ಪಿಗೆಗಳನ್ನು ಮಾರಿ ಮಾರಿ ಊರದಲ್ಲಿ ಸಂಪಾದಿಸಿ ಹಣವನ್ನು ಸಂಪಾದಿಸಿ ತಿನ್ನುತ್ತಿದ್ದನು. ತಿಂದು ತಿಂದು ಸಾಕಾಗಿ ಒಂದು ಊರಲ್ಲಿ ಮತ್ತೆ ಹೋದನು. ಮತ್ತೆ ಆ ಒಂದು ದಿನ ಅಲ್ಲಿ ಒಂದು ದಿನ ವ್ಯಾಪಾರ ಆದ ಮೇಲೆ ಅಲ್ಲಿ ಒಂದು ಹುಡುಗ ಒಂದು ತಾತ ಹೇಳಿತು. ಆ ತಾತ, ನೀನು ಕಟ್ಟಿಗೆಂದು ಅದನ್ನು ಚೀಲ ಕಟ್ಟು ಅಂತಂದು ಹೇಳ್ತು. ಆಮ್ಯಾಕೆ ಆಮ್ಯಾಕೆ ಅದನ್ನ ಕಟ್ಟಿಲ್ಲ ಅಂತ ಮರ್ತಿದ್ದೇನಂತೆ.
ಏ ಬುಕ್ಸು ಬುಕ್ಸ್ ಹ್ಯಾಂಡ್ ಓವರ್ ಮಾಡ್ರಿ, ಬುಕ್ಸ್ ಹ್ಯಾಂಡ್ ಓವರ್ ಮಾಡ್ರಿ.
ಆ ಅಡಿತೆಯಲ್ಲಿ ಮಂಕುತಿಮ್ಮಗಳು ಜಗ್ಗಿ ಇದ್ದಾವಂತೆ. ಆ ಮಂಕುತಿಮ್ಮಗಳು ಬರೇ ಚೀರಾಡಿ ಚೀರಾಡಿ ಸೇಬಣ್ಣನ ಕಸ್ಕಂದು ತಿಂದು ಛತ್ರಿ ಕಸ್ಕಂದು ಯಾರನ್ನ ಹೋಗೋ ಛತ್ರಿ ಎಲ್ಲ ಕಸ್ಕಂದು ಕಸ್ಕಂದು ಹಾಕ್ತಿದ್ವು. ಅವು ಕತ್ ಮಂಕುತಿಮ್ಮಗಳು ಅದಕ್ಕಲೆ ಕಟ್ಟಲಿದ್ದಂತ ಕಟ್ಟಿದ್ದಿಲ್ಲ ಅಂತ ಅಂತ ಅವಷ್ಟು ಟೊಪ್ಪಿಗೆಗಳನ್ನು ತಕ್ಕಂದು ಹೋಗ್ಬಿಟ್ಟು ಸುಸ್ತಾತಂತ ಸುಸ್ತಾಗಿ ಹೋಗ್ಬಿಡ್ತಂತ.
ಏ, ನಿಲ್ರಪ್ಪ, ನಿಲ್ರಿ. ಚಪ್ಪಲ್ ಹಾಕೊಂಡು ಇಲ್ಲಿ ಬರೀ ಪರತ್ತೆ ಚಪ್ಪಲ್ ಹಾಕೋರಿ. ಏ, ನಿಲ್ಬೇಕು ಇಲ್ಲ.
ಹಂಗ ಮಕ್ಕಂಬಿಟ್ಟನಂತ.
ಬೈಲ್ ಮಾಡಿ ಈಗ.
ಅವಷ್ಟು ಹಾಕ್ಯಂದ್ ಬಂತ. ಆಮ್ಯಾಕ ಏ ಮಕ್ಕಳ ಮೇಲೆ ಅದ್ಮೇಲೆ ಏ ಅಂದ್ಗಟ್ಟೆ ಅವು ಏ ಅಂದ.
ಏ, ಎಲ್ಲ ನಮ್ಮ ಸಾರ್
ಆಮ್ಯಾಕ ಆಮ್ಯಾಕ
ಎಲ್ಲಾರು ಹೋದ್ರ ಹೋಗು. ಹೇಳಿ ಹೇಳಿ.
ಆಮ್ಯಾಕ ಮಂಕುತಿಮ್ಮಗಳು ಎಲ್ಲ ತಿಂದ ಮೇಲೆ ಟಪ್ಪಿಗೆ ಇತ್ತಂತ. ಅದನ್ನ ಹೆಂಗ್ ಮಾಡ್ತಿದ್ ಹಂಗ ಮಾಡ್ತಿತ್ತಂತ. ಅದ್ರ ಟೊಪ್ಪಿಗೆ ತಗೊಂಡು ಅದಕ್ಕೆಲ್ಲ ಹಿಂಗ್ ಬಿಸಾಕ್ಬಿಟ್ನಂತ. ಅವು ಅಷ್ಟು ಬಿಸಾಕಿದವಂತ ಕಟ್ಟಿಗೆ ಬೇರೆ ಊರಿಗೆ ಮಾರಕ.